ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಹಾಗೂ ಸಂಸದ ರಮೇಶ್ ಅವರು ಕುಟುಂಬ ಸಮೇತ ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮತ ಚಲಾಯಿಸಿದರು ವಿಜಯಪುರ ಭೂತ್ನಾಳ ತಾಂಡದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮತಗಟ್ಟೆ ರಲ್ಲಿ ಮತ ಚಲಾಯಿಸಿದರು ಸಂಸದ ರಮೇಶ್ ಜಿಗಜಿಣಿ ಹಾಗೂ ಅವರ ಇಬ್ಬರು ಮಕ್ಕಳಾದ ಆನಂದ್ ವಿನೋದ್ ಸೊಸೆಯಂದಿರಾದ ರೇಷ್ಮಾ ಗೀತಾ ಮೊಮ್ಮಗಳು ಸ್ನೇಹ ಮತ ಚಲಾಯಿಸಿದರು ಮೊಮ್ಮಗಳು ಸ್ನೇಹ ಇದೇ ಮೊದಲ ಬಾರಿಗೆ ಮತ ಚಲಾಯಿಸಿದರು ಫುಲ್ಲು ಕ್ಯೂ ಹಚ್ಚಿ ಫೋಟ್ ಹಾಕ್ಲಕ್ಕಾರ ಮೆಜಾರಿಟಿ ಆಫ್ ದಿ ಪೀಪಲ್ ಅದೇ ಅವರೆಲ್ಲರೂ ಡಿಸೈಡ್ ಮಾಡ್ಯಾರ ಮೋದಿಯವರಿಗೆ ಓಟ್ ಹಾಕಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಯಾರ ಮೋದಿಯವ್ರ ಜೊತೆ ನನ್ನ ನನ್ನ ನನ್ನನ್ನು ಸೇರಿಸ್ಕೊಂಡು ಇವತ್ತು ಒಳ್ಳೆ ಮತದಾನ ನಡೀತಾ ಇದೆ ನಾನು ನಾನು ಅಂದಾಜು ನನ್ನ ನನ್ನ ಕರ್ಕಿನ ಪ್ರಕಾರ ಇಲ್ಲಿ ವಾತಾವರಣ ನೋಡಿದ್ರೆ ಮೂರ್ ದನ್ ಟೂ ಲಾಸ್ಟ್ ಟೈಮ್ ಏನು ಗೆದ್ದಿದೆ ಅದಕ್ಕಿಂತ ಹೆಚ್ಚಿನ ಹೋಗಿದೆ ಎರಡೂವರೆ ಆಗಿತ್ತು ಅದ್ರ ಮ್ಯಾಲ ಮೂರು ಈಗ ನಿಮ್ಗೆ ಅನೇಕ ಬಾರಿ ಅಂದರೆ ವಿಶೇಷವಾಗಿ ಏನು ಅಂತಂದರೆ ಬಂಜಾರ ಸಮಾಜದವ್ರು ಕೆಲವೊಂದು ವಿರೋಧ ಮಾಡಿದರು ಒಂದು ಅಡುಗಡೆ ನೋಡ್ರಿ ನೋಡ್ರಿ ಅದು ಒಂದು ಟೈಮ್ ಇತ್ತು ಹಿಂದೆ ಅವರೆಲ್ಲ ಮುಖಂಡರನ್ನು ಕರೆದು ಅದೆಲ್ಲ ನೀವೇ ಪ ಪತ್ರಿಕೆಯವರು ಮಾಡೋದು ಕೆಲಸ ನಾನು ಆ ರೀತಿ ನೀವು ಬಂಜಾರದವ್ರಿಗೆ ಹೂಟಬೇಡ ಅಂತ ನಾ ಹೇಳಲಿಲ್ಲ ಆ ಒಬ್ಬ ವ್ಯಕ್ತಿಗೆ ಏನು ಹೇಳಿದೆ ನಾನು ಅವ ಹುಟ್ಟು ಬೇಡ ಅಂತ ನಾ ಹೇಳಿದ್ರೆ ಬಂಜಾರ ಸೇರಿಸ್ಬಿಟ್ಟು ನನಗೆ ಅಷ್ಟು ತೊಂದರೆ ಮಾಡಲಿಕ್ಕೆ ಪ್ರಯಾಸ ಮಾಡಿದ್ರು ಆದರೂ ಅದರಿಂದ ಏನೂ ಪರಿಣಾಮ ಆಗಿಲ್ಲ ಅವ್ರ ಮನಸ್ಸಿನಲ್ಲಿ ಏನದ ಅಂದ್ರೆ ಇದು ಯಾವತ್ತು ರಿಸರ್ವೇಷನ್ ದಿವಸದಿಂದ ಇವತ್ತಿನವರೆಗೂ ಇದು ಬಂಜಾರ ಸಮುದಾಯಕ್ಕೆ ಮೀಸಲಾಗಿತ್ತು ಇದು ಈ ಸಲ ಕಾಂಗ್ರೆಸಿಗರು ತೆಗೆದು ನಮಗೆ ಟಿಕೆಟ್ ಕೊಟ್ಟಿಲ್ಲ ಈಗ ಮುಂದೆ ಇವರು ಕಾಂಗ್ರೆಸ್ನ ಗೆದ್ದಿಸಿದ್ರೆ ಮುಂದೆ ನಮ್ಮ ಸಮಾಜಕ್ಕೆ ಇಲ್ಲಿ ಟಿಕೆಟ್ ಸಿಗೋದಿಲ್ಲ ಅನ್ನೋದು ಮನಸ್ಸಿನ ಅಂತರಾಳದಲ್ಲಿ ಅದೊಂದು ವಿಷಯ ಅದ ಅದು ಅವರು ಬಾ ಹೇಳೋದಿಲ್ಲ ಆದರೆ ಅದು ಇದ್ದದ್ದಂತೂ ನೂರಕ್ಕೆ ನೂರು ಸತ್ಯ ಏನಪ್ಪ ಆ ಭಯ ಅದು ಈಗ ರೇವಣ್ಣವ್ರ ಕೇಸ್ ಆಗಿದ್ದಕ್ಕೆ ಅದೆಲ್ಲ ಮತದಾನದ ಮೇಲೆ ಎಫೆಕ್ಟ್ ಆಗ್ತದೆ ರೇವಣ್ಣ ಕೇಸಿಗೆ ಇದಕ್ಕೂ ಏನೂ ಸಂಬಂಧ ಇಲ್ಲ ಮತದಾನದ ಮೇಲೆ ಏನೂ ಸಂಬಂಧ ಇಲ್ಲ ಆಗಿದ್ರೆ ಇದೇ ಚುನಾವಣೆ ಸೆಕೆಂಡ್ ಟೈಮ್ ಅಲ್ಲೇ ಆಗಿದ್ರೆ ಫಸ್ಟ್ ಫೇಜ್ ಅಲ್ಲೇ ಆಗಿದ್ರೆ ಆಮೇಲೆ ಒಂದು ಸ್ವಲ್ಪ ಅಫೆಕ್ಟ್ ಆಗ್ತಿದ್ರು ಇಲ್ಲೇನಾದ್ರೂ ಪ್ರಶ್ನೆನೇ ಇಲ್ಲ ಇಲ್ಲಿ ಅಫೆಕ್ಟ್ ಆಗ್ತದೆ ಯಾಕಂದ್ರೆ ಅದಕ್ಕೆ ನಾವೇನು ಹೇಳ್ತೀವಿ ಜೆಡಿಎಸ್ ಇಲ್ಲ ನೋಡಿ ಮೈತ್ರಿ ಇದ್ರು ಕೂಡ ಅವ್ರು ನಮಗೆ ಓಟ್ ಹಾಕ್ತಾರ ಆದ್ರೆ ಇಲ್ಲಿ ಆ ಫೀಲಿಂಗೇ ಇಲ್ಲ ಅಲ್ಲಿ ಏನ ಬೆಂಗಳೂರು ಸೈಡ್ ಸುತ್ತಮುತ್ತಲೇನು ಗೌಡರು ಸಮುದಾಯಗಳ ಮಧ್ಯೆ ಇದೇನು ನಡೆದಲ್ಲ ಅದೇನು ಇಲ್ಲಿ ಇಫೆಕ್ಟ್ ಅಂತೂ ನೂರಕ್ಕೆ ನೂರ ಆಗೋದಿಲ್ಲ ಇಲ್ಲೆಲ್ಲ ನಮ್ಮ ಮುಂದುವರೆದ ಸಮಾಜ ಲಿಂಗಾಯತ್ ಸಮಾಜ ಅದಾವ ಎಲ್ಲ ಎಲ್ಲಾನು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಹೋಟ್ ಹಾಕ್ತಾರೆ ಲಿಂಗಾಯತ್ ರೀತಿವ್ರು ವಿರೋಧ ಮಾಡ್ತಾ ಪರವಾಗಿಲ್ಲ ಅಂತ ಹೇಳಿ ಹತಾಶರಾಗಿ ಮಾತಾಡ್ತಾರೆ ಕಾಂಗ್ರೆಸ್ನವರು ಅವ್ರ ಉತ್ತರ ನಾನು ನಾಲ್ಕನೇ ತಾರೀಕು ಆದಮೇಲೆ ಹೇಳ್ತೀನಿ ಎಲ್ಲರೂ ನಿಮಗೆ ಒಟ್ಟಿಗೆ ನಿಮಗೀಗ ಹಂಡ್ರೆಡ್ ಪರ್ಸೆಂಟ್ ರೀ ಗಮನ ಸೂಚಿಸಿದೆ ನೋಡ್ರಿ ಅಥವಾ ಮುಂದುವರೆದ ಸಮಾಜಗಳು ಏನದವ ನನ್ನ ಕ್ಷೇತ್ರದಾಗ ಎಲ್ಲರೂ ಒಟ್ಟಾಗಿ ಎಲ್ಲ ತ ಎಲ್ಲ ಊರಾಗೂ ಒಟ್ಟಾಗೇ ಚುನಾವಣೆ ಮಾಡ್ಲಾಗತ್ತೆ ಅವ್ರವರಲ್ಲಿ ಆಗೋದಿಲ್ಲ ಅಂದ್ರೂ ಕೂಡ ಈ ಚುನಾವಣೆಗೆ ಒಟ್ಟಾಯ ಒಟ್ಟಾರೆ ಎಲ್ಲರೂ ಕೂಡಿ ಮಾಡ್ತಾ ಇದ್ದಾರೆ ಓಕೆ ಸರ್ ಥ್ಯಾಂಕ್ ಯು ಸರ್